ಕೂಡ ಉದ್ಘಾಟನೆ ಮಾಡ್ತಾರೆ. ಒಂದು ಸಾಕಷ್ಟು ಸಮಸ್ಯೆಗಳನ್ನು ಮುಂದೆ ತಂದಿದ್ದಾರೆ. ಏನೆಲ್ಲ ಮುಖ್ಯ ಸಮಸ್ಯೆಗಳು ಪ್ರಸ್ತಾಪ ಮಾಡಿದ್ದಾರೆ?
ಸರ್, ಇತ್ತೀಚಿನ ದಿನಗಳಲ್ಲಿ ರೈತನ ಸಮಸ್ಯೆ ಬಗ್ಗೆ ಮಾತಾಡಲಿಕ್ಕೆ ಬಹುಶಃ ಕನ್ನಡದ ವರ್ಣಮಾಲೆಯಲ್ಲಿ ಪದಗಳೇ ಇಲ್ಲ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಬಹುಶಃ ರೈತ ಹುಟ್ಟಿದಾಗಿಂದನೂ ಕೂಡ ಸಾಯೋ ತನಕ ಬಹುಶಃ ಅವನು ಈ ಸಮಸ್ಯೆಗಳ ಸರಮಾಲೆಯಲ್ಲಿ ಬದುಕ್ತಾನೆ ಮತ್ತು ಅದೇ ಸಮಸ್ಯೆಯಲ್ಲಿ ಸಾಯ್ತಾನೆ. ಬಹುಶಃ ಇವತ್ತಿನ ದಿನ ತಾವು ಹೇಳಿದಾಗೆ ಇವತ್ತು ನಮ್ಮ ನೆಚ್ಚಿನ ಗೌರವಾನ್ವಿತ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರ, ಶಾಸಕರು ಕೂಡ ಆಗಿದ್ದಾರೆ ಅವರು, ಹಾಗೆ ಈ ರಾಜ್ಯದ ನೆಚ್ಚಿನ ಮುಖ್ಯಮಂತ್ರಿಗಳು ಕೂಡ ಆಗಿದ್ದಾರೆ. ಭಾಗಶಃ ಇವತ್ತೇನಾಗಿದೆ ಅಂದರೆ, ನಾವು ಈ ಜನಸ್ಪಂದನ, ರೈತ ಸ್ಪಂದನ ಕಾರ್ಯಕ್ರಮವನ್ನು ನಂಜನಗೂಡು ತಾಲೂಕು ಹಾಗೂ ಮೈಸೂರು ತಾಲೂಕಿಗೆ ಗಡಿಭಾಗದಲ್ಲಿರ್ತಕ್ಕಂಥ ಈ ಸೋಮೇಶ್ವರ ಗ್ರಾಮದಲ್ಲಿ ಹಮ್ಮಿಕೊಂಡಂಥ ವಿಚಾರದಲ್ಲಿ ಕುರಿತು ನಾನು ಮಾತನಾಡೋದೇನೆಂದರೆ, ನಮ್ಮ ರೈತ ಕಲ್ಯಾಣದ ಪ್ರಧಾನ ಕಚೇರಿಗೆ ಈ ಸೋಮೇಶ್ವರ ಗ್ರಾಮದ ನೂರಾರು ನಮ್ಮ ರೈತ ಸಮುದಾಯದ ತಾಯಂದಿರು ಕೂಡ ಬಂದು ತಮ್ಮ ಅಳಲನ್ನು ತೋರ್ಪಡಿಸ್ಕೊಂಡಾಗ, ಅವರ ನೋವಿನ ಒಂದಷ್ಟು ಘಟನೆಗಳನ್ನು ನಮ್ಮ ಜೊತೆ ಹಂಚ್ಕೊಂಡಾಗ ಮೊದಲು ನಮ್ಗನ್ಸಿದ್ದು ಈ ರೈತನ ಸಮಸ್ಯೆಗೆ ಮುಕ್ತಿ ಯಾವಾಗ ಅಂತೇಳಿ. ನಾವು ಹೇಳಿದ್ವಿ, ಇಲ್ಲಿ ತನಕ ನೀವು ಬರೋದು ಬೇಡಮ್ಮ, ಅನ್ನ ಹಾಕ್ದವ್ರು ನೀವು, ಅನ್ನ ಕೊಟ್ಟವ್ರು, ನಿಮ್ಮ ಋಣ ನಮ್ಮ ಮೇಲಿದೆ, ನಿಮ್ಮ ಋಣ ತೀರ್ಸ್ಲಿಕ್ಕೆ ನಾವೇ ನಿಮ್ಮ ಗ್ರಾಮಕ್ಕೆ ಬರ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿ ಇವತ್ತು ಗ್ರಾಮಕ್ಕೆ ಬಂದಿದ್ದೀವಿ. ರೈತ ಕಲ್ಯಾಣದ ಕಾಯಕಗಳನ್ನು ಮೆಚ್ಚಿ ಇವತ್ತು ಪ್ರೀತಿಯಿಂದ ಸ್ಥಳೀಕರೇ ಸೇರಿ ಇವತ್ತು ಈ ನಮ್ಮ ಸಂಘದ ನಾಮಫಲಕ ಅನಾವರಣ ಮಾಡಿದ್ದಾರೆ. ಹಾಗೆ ಸಂಘವನ್ನು ಕೂಡ ಉದ್ಘಾಟನೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ಏನು ಸೋಮೇಶ್ವರ ಗ್ರಾಮದಲ್ಲಿ ಸಂಘ ಉದ್ಘಾಟನೆ ಮತ್ತು ನಾಮಫಲಕ ಅನಾವರಣ ಮಾಡಿರ್ತಕ್ಕಂಥ ನನ್ನ ಅನ್ನ ಕೊಟ್ಟ ಅನ್ನದಾತ ಸಮುದಾಯಕ್ಕೆ ಭಕ್ತಿಪೂರ್ವಕವಾಗಿ ನಾನು ನಮಸ್ತೇನೆ. ಈ ಸಂದರ್ಭದಲ್ಲಿ ಈ ಗ್ರಾಮದ ಅಷ್ಟೇ ಅಲ್ಲ, ಅಕ್ಕಪಕ್ಕದ ಸುಮಾರು ಗ್ರಾಮಗಳಲ್ಲಿ ಈ ನಂಜನಗೂಡು ವ್ಯಾಪ್ತಿಗೆ ಬರ್ತಕ್ಕಂಥ ಮೈಸೂರು ತಾಲೂಕು, ನಂಜನಗೂಡು, ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವ್ಯಾಪ್ತಿಗೆ ಬರ್ತಕ್ಕಂಥ ಇಮ್ಮಾವು ಗ್ರಾಮದ ಸರ್ವೆ ನಂಬರ್ ಸಂಬಂಧಪಟ್ಟಂತೆ ಇವತ್ತೇನು 391ರಿಂದ 430 ಹಾಗೂ 424 ಸಂಬಂಧಪಟ್ಟಂತೆ ಸರಿಸುಮಾರು 800 ಎಕರೆಗಿಂತಲೂ ಜಾಸ್ತಿ ಇದೆ ಅಂತೇಳಿ ಇಲ್ಲಿ ನಮಗೆ ದಾಖಲೆಯನ್ನು ಸ್ಥಳೀಯ ರೈತರು ಕೊಟ್ಟಿದ್ದಾರೆ. ಭಾಗಶಃ ಕಳೆದ 10 ವರ್ಷಗಳಿಂದ 2013-14ರಿಂದಲೂ ಕೂಡ ಇಮ್ಮಾವು ಗ್ರಾಮದ ಸರ್ವೆ ನಂಬರ್ ಸಂಬಂಧಪಟ್ಟಂತೆ ನಾವು ಇಲ್ಲಿ ಸಾಗುವಳಿ ಮಾಡ್ಕೊಂಡು ಬಂದಿದ್ದೀವಿ, ಇಲ್ಲಿ ಉತ್ತುತ್ತಾ ಇದ್ದೀವಿ, ಬೆಳೀತಾ ಇದ್ದೀವಿ. ನಮಗೆ ಹಕ್ಕುಪತ್ರ ಕೊಡಬೇಕು ಅಂತೇಳಿ ನೂರಾರು ಬಾರಿ ವಿಧಾನಸೌಧದಕ್ಕೂ ಕೂಡ ಹೋಗಿದ್ದಾರೆ. ಹಾಗೆ ಮಾನ್ಯ ಅವತ್ತಿನ ಸಂಬಂಧಪಟ್ಟಂಥ ಕಂದಾಯ ಮಂತ್ರಿಗಳನ್ನು ಭೇಟಿ ಮಾಡಿದ್ದಾರೆ. ಹಾಗೆ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲೂ ಕೂಡ ಹಲವಾರು ಬಾರಿ ಈ ನೋವಿಗೆ ಸ್ಪಂದಿಸುವಂಥ ಒಂದಷ್ಟು ಕಾಯಕಗಳು ನಡೆದಿದೆ. ಇಲ್ಲ ಅಂತೇಳಿ ನಾನೇನು ಇಲ್ಲಿ ಅವ್ರು ಯಾರ ಮೇಲೂ ಕೂಡ ಅಪಪ್ರಚಾರ ಮಾಡಲಿಕ್ಕೆ ನಾನು ಮೊದಲನೇದಾಗಿ ಬಯಸುವುದಿಲ್ಲ.
ನಾನು ಕೇಳ್ಕೊಳ್ಳೋದಿಷ್ಟೇ, ಬಹುಶಃ ಇವತ್ತು ಸ್ವತಂತ್ರ ಬಂದು 78 ವರ್ಷ ಆಗಿದೆ. ರಾಜಕೀಯವಾಗಿ ನಮಗೆ ಸ್ವಾತಂತ್ರ್ಯ ಬಂದಿದೆ, ಬಟ್ ಆರ್ಥಿಕವಾಗಿ ಸ್ವಾತಂತ್ರ್ಯ ಬಂದಿಲ್ಲ. ಬಹಳ ವಿಶೇಷವಾಗಿ ಈ ಭೂಮಿ ಮೇಲೆ ಅತ್ಯಂತ ಕ್ಲಿಷ್ಟಕರ ಮತ್ತು ಶೋಚನೀಯ ಬದುಕನ್ನು ನಡೆಸ್ತಾ ಇರತಕ್ಕಂಥ ಸಮುದಾಯ ಅಂತ ಏನಾದ್ರು ಇದ್ರೆ ಅದು ನನ್ನ ರೈತ ಸಮುದಾಯ. ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸಮಸ್ಯೆಗಳ ಬಗ್ಗೆ ಮಾತಾಡಲಿಕ್ಕೆ ಇದು ಸೂಕ್ತ ಸಮಯ ಅಲ್ಲ, ಯಾಕೆಂದರೆ ದಿನನಿತ್ಯ ಸಮಸ್ಯೆಗಳ ಬಗ್ಗೆನೇ ನಾವು ಮಾತನಾಡ್ತಿರ್ತೀವಿ. ಭಾಳ ಮುಖ್ಯವಾಗಿ ನಾನು ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ, ಅದರಲ್ಲೂ ಕೂಡ ಇದು ತಮ್ಮ ಸ್ವಕ್ಷೇತ್ರ, ತಾವು ಕೂಡ ಶಾಸಕರಾಗಿ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಕ್ಷೇತ್ರ, ಹಾಗೆ ಕಂದಾಯ ಇಲಾಖೆಯ ಮಂತ್ರಿಗಳಲ್ಲಿ ವಿಶೇಷವಾಗಿ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮೈಸೂರು ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಲಕ್ಷ್ಮೀಕಾಂತ್ ರೆಡ್ಡಿ ಅವ್ರನ್ನ, ಹಾಗೆ ಈ ಕ್ಷೇತ್ರದ ಅಥವಾ ಈ ತಾಲೂಕಿನ ತಹಸೀಲ್ದಾರ್ ಆದಂಥ ನಂಜನಗೂಡು ತಹಸೀಲ್ದಾರ್ ನಮ್ಮ ಶಿವಕುಮಾರ್ ಅವ್ರನ್ನ, ಹಾಗೆ ಮೈಸೂರಿನ ತಹಸೀಲ್ದಾರ್ ಆದಂಥ ಮಹೇಶ್ವರ್ ಅವ್ರನ್ನ ನಾನು ವಿಶೇಷವಾಗಿ ಕೇಳ್ಕೊತೀನಿ. ತಾವು ದಯಮಾಡಿ ಕೂಡಲೇ ಇವತ್ತೇನು ಇಮ್ಮಾವು ಗ್ರಾಮದ ಸರ್ವೆ ನಂಬರ್ಗೆ ಈಗ ಆಲ್ರೆಡಿ KDB ಅವರು ಸ್ವಾಧೀನಪಡಿಸ್ಕೊಂಡಿರ್ತಕ್ಕಂಥದ್ದು ವಿಚಾರ ಕಂಡು ಬಂದಿದ್ದೆ ಮೇಲ್ನೋಟಕ್ಕೆ. ಈ 10-15 ವರ್ಷಗಳಿಂದ ಈ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ನೀವು ಹಕ್ಕುಪತ್ರಗಳನ್ನು ವಿತರಣೆ ಮಾಡೋದ್ರಲ್ಲಿ ವಿಫಲರಾಗಿದ್ದೀರಿ. ಅದು ಮೇಲ್ನೋಟಕ್ಕೆ ಕಂಡು ಬರ್ತಿದೆ, ಅದು ಸತ್ಯನೂ ಕೂಡ ಆಗಿದೆ. ನಾವು ಕೇಳೋದಿಷ್ಟೇ, ಇವತ್ತೇನು ಭೂಸ್ವಾಧೀನ ಕಾಯ್ದೆ ಅಂತ ಏನು 1894ರಲ್ಲಿ ಬ್ರಿಟಿಷರ ಕಾಲದಲ್ಲಿ ತಂದ್ರಿ, ಆ ಕಾಯ್ದೆಯ ತದನಂತರ 2013ರಲ್ಲಿ ಈ ಭೂಸ್ವಾಧೀನ ಕಾಯ್ದೆಗೆ ಒಂದು ಪಾರದರ್ಶಕತೆ ಬೇಕು, ಹಾಗೆ ಒಂದು ನ್ಯಾಯಸಮ್ಮತವಾಗಿ ಆ ಭೂಸ್ವಾಧೀನ ಪಡಿಸಿಕೊಂಡಂಥ ಸ್ವಾಧೀನರಿಗೆ ಹಣ ತಲುಪಿಸ್ಬೇಕು ಅಂತೇಳಿ ತಾವೇನು ವಿಶೇಷವಾಗಿ ಒಂದು ಸುತ್ತೋಲೆಯನ್ನು ಹೊರಡಿಸಿ ಹೊಸ ಕಾಯ್ದೆಯನ್ನು ತಂದ್ರಿ. ಆ ಕಾಯ್ದೆ ಬಂದರೂ ಕೂಡ ನಿಮ್ಮ ಮಾನದಂಡಗಳ ಮುಖಾಂತರ, ಆ ಕಾಯ್ದೆಯ ಮಾನದಂಡಗಳ ಆಧಾರದ ಮೇಲೆ ಒಂದಷ್ಟು ಬೇಸಿಕ್ ಪ್ರಿನ್ಸಿಪಾಲಲ್ಲೂ ಕೂಡ ನ್ಯಾಯಯುತವಾಗಿ ರೈತರಿಗೆ ಯಾವುದೇ ರೀತಿಯಲ್ಲೂ ಪರಿಹಾರ ದೊರಕಿಸ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅಥವಾ ಈ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ನಿಜವಾಗ್ಲೂ ಸಾಗುವಳಿದಾರರಿಗೆ ನ್ಯಾಯಯುತವಾಗಿ ಪರಿಹಾರ ಸಿಕ್ಕಿಲ್ಲದೆ ಇರತಕ್ಕಂಥ ವಿಚಾರವಾಗಿ ನಾವಿವತ್ತು ನಿಮ್ಮ ಹತ್ರ ಮಾತನಾಡ್ತಿದ್ದೇವೆ. ಅಥವಾ ಈ ಮುಖಾಂತರ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೂರಾರು ಜನರ ಬದುಕು ಕತ್ತಲೆ ಆಗಿದೆ. ಈ ಕಡೆ ಉಳನ ಅಂತ ಹೇಳಿದ್ರೆ ಭೂಮಿ ಇಲ್ಲ. ಬಹುಶಃ ಈ ದೇಶ ಇನ್ನೂ ಕೂಡ ಕೃಷಿ ಪ್ರಧಾನವಾದಂಥ ದೇಶ. ಇವತ್ತು ಶೇಕಡ 60ರಿಂದ 63, 65% ಕೃಷಿ ಮಾಡ್ಕೊಂಡು ಬಂದಿರತಕ್ಕಂಥ ಕ್ಷೇತ್ರ. ಕೃಷಿ ಈ ಸರ್ಕಾರದ ಅಥವಾ ಈ ದೇಶದ ತಾಯಿ ಬೇರಲ್ಲೊಂದು, ನಮ್ಮ ದೇಶದ ಆಧಾರ ಸ್ತಂಭ. ರೈತರು ಈ ದೇಶದ ಶಕ್ತಿ ಹಾಗೂ ಆತ್ಮ, ಇದೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಬಹುಶಃ ಇನ್ನು ಎಷ್ಟು ದಿನ ಈ ನನ್ನ ಸಮುದಾಯವನ್ನ ಹೀಗೆ ಕಡೆಗಣಿಸ್ತಾ ಇರ್ತೀರಿ? ಇನ್ನು ಎಷ್ಟು ದಿನ ಇದೇ ಕಷ್ಟ ಕಾರ್ಪಣ್ಯಗಳಲ್ಲಿ ನನ್ನ ಅನ್ನದಾತ ಸಮುದಾಯ ಕೈ ತೊಳಿಬೇಕು? ದಯಮಾಡಿ ತಾವು ವಿಚಾರವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ, ಈ ದೇಶದ ಈ ರಾಜ್ಯದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದೀರಿ, ತಾವು ಅಧಿಕಾರದಲ್ಲಿದ್ದೀರಿ. ತಾವು ಕೂಡ ಕಾನೂನು ನೀತಿ ನಿಯಮಾನುಸಾರವಾಗಿ ಅಥವಾ ಕಾನೂನು ನೀತಿ ನಿಯಮನ ಹೊರತುಪಡಿಸಿ ಮಾನವೀಯತೆ ದೃಷ್ಟಿಯಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, ಇವತ್ತಿಗೂ ಕೂಡ ಊಟ ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ, ರಾತ್ರಿ ಹೊತ್ತು ನೆಮ್ಮದಿಯಾಗಿ ನಿದ್ದೆ ಮಾಡದೇ ಇರತಕ್ಕಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಜೀವನ ನಡೆಸ್ತಿರ್ತಕ್ಕಂಥ ನನ್ನ ಅನ್ನದಾತರಿಗೆ ದಯಮಾಡಿ ಏನಿವತ್ತು ನಂಜನಗೂಡು ತಾಲೂಕಿನ ಸರ್ವೆ ನಂಬರ್ ಇವತ್ತು 390ರಿಂದ 424, 430ವರೆಗೆ ಏನು ತಾವು ವಶಪಡಿಸ್ಕೊಂಡಿದ್ದೀರಿ, KDB as per norms ತಾವೇನು ವಶಪಡಿಸ್ಕೊಂಡಿದ್ದೀರಿ, ಆ ಪ್ರಕ್ರಿಯೆ ಅನುಗುಣವಾಗಿ ಅವರಿಗೆ ನ್ಯಾಯಯುತವಾಗಿ ಸಲ್ಲಬೇಕಾದಂಥ ಪರಿಹಾರ, ಸ್ವಾಧೀನಪಡಿಸ್ಕೊಂಡಂಥ ಜಮೀನಿನ ಪರಿಹಾರವಾಗಿ ಅವರಿಗೆ ಮೊದಲನೇದಾಗಿ ಹಣವನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ತಾವು ಕೂಡಲೇ ವಿಶೇಷವಾಗಿ ಅದಕ್ಕೊಂದು ಸಮಿತಿ ರಚನೆ ಮಾಡಿದ್ರು ಸಂತೋಷ, ಇಲ್ಲ ಅಂದರೆ ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವಹಿಸಿ ಅವ್ರ ಮುಖಾಂತರ ನೇರವಾಗಿ ಸಾಗುವಳಿ ಮಾಡಿಕೊಂಡು ಆಚೆ ಬಂದು ವಶಪಡಿಸ್ಕೊಂಡಂಥ ಜಮೀನುದಾರರಿಗೆ ಅಥವಾ ಖಾತೆದಾರರಿಗೆ ಅಥವಾ ಸಾಗುವಳಿದಾರರಿಗೆ ಅಥವಾ ಉಳುವ ರೈತನಿಗೆ ನೇರವಾಗಿ ಅವರ ಅಕೌಂಟಿಗೆ ಜಮಾ ಮಾಡೋದ್ರ ಮುಖಾಂತರ ಮೊದಲನೇದಾಗಿ ನನ್ನ ರೈತರಿಗೆ ನ್ಯಾಯವನ್ನು ಒದಗಿಸಿಕೊಟ್ಟು ಅವ್ರನ್ನ ಕಾಪಾಡಬೇಕು ಅಂತೇಳಿ ನಾನು ವಿಶೇಷವಾಗಿ ಈ ಒಂದು ಗ್ರಾಮದಲ್ಲಿ, ಅದರಲ್ಲೂ ಕೂಡ ಸೋಮೇಶ್ವರ ಗ್ರಾಮದಲ್ಲಿ ನೊಂದ ನೂರಾರು ಸಹಸ್ರಾರು ರೈತರ ಸಮ್ಮುಖದಲ್ಲಿ ನಾನು ವಿನಮ್ರತೆಯಿಂದ ಕೇಳಲಿಕ್ಕೆ ನಾನು ಮೊದಲನೇದಾಗಿ ಬಯಸ್ತೇನೆ.
ಇಲ್ಲಿ ತನಕ ಯಾರಿಗೂ ಕೊಟ್ಟಿಲ್ಲ ಸರ್?
ಸರ್, ಕೊಟ್ಟಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ.